ಅವರು, ನಮ್ಮ ನೂತನ ಅಧ್ಯಕ್ಷ ಮಧುಕರ ಮುದ್ರಾಡಿಯವರು ಸುಭಾಷಿತರವರೆಲ್ಲ ಇದ್ದಾರೆ. ಧನ್ಯವಾದ. ಶಂಕರಗೌಡ್ರೆ, ಅದು ಅವರ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕದಿಂದ ಆಯ್ಕೆಯಾದಂಥ ಅನಂತಕುಮಾರ್ ಅವರು. ನಿನ್ನೆ ದಿವಸ ಅವರ ಅಧ್ಯಕ್ಷರ ಆಯ್ಕೆಯಲ್ಲಿ ಕೂಡ ಅವರದೇ ಪ್ರಭಾವ ಎದ್ದು ಕಾಣ್ತಾ ಇದೆ. ಅಂದ್ರೆ ಪರೋಕ್ಷವಾಗಿ ಅನಂತಕುಮಾರ್ ಅವರೇ ಅಧ್ಯಕ್ಷರಾದ ಹಾಗೆ ಅವರ ಡಮ್ಮಿ ಪ್ರಹ್ಲಾದ್ ಜೋಶಿ ಅವರನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಆ ಪಕ್ಷದೊಳಗೆ ಆಂತರಿಕವಾದಂತಹ ಭಿನ್ನಾಭಿಪ್ರಾಯ ಇನ್ನೂ ಕೂಡ ಹೆಚ್ಚಾಗ್ತದೆ. ಈಶ್ವರಪ್ಪ ಕಂಗಾಲಾಗಿದ್ದಾರೆ, ಸದಾನಂದ ಗೌಡರಿಗೆ ದಿಕ್ಕು ತೋಚ್ತಾ ಇಲ್ಲ, ಏನು ಮಾಡಬೇಕು ಅಂತೇಳಿ ಅವರಿಗೆ ಬಹುಶಃ ಇವತ್ತು ಭ್ರಮ ನಿರಸನ ಆಗಿರುವಂತಹ ಒಂದು ಸ್ಥಿತಿ ಆ ಪಕ್ಷದೊಳಗಿದೆ. ಆ ಪಕ್ಷಕ್ಕಂತೂ ಖಂಡಿತ ಭವಿಷ್ಯ ಇಲ್ಲ. ಕಾಂಗ್ರೆಸ್ ಪಕ್ಷದ ಒಳಗೂ ಕೂಡ ಎಲ್ಲ ಅದು ಒಂದು ದುರಂತ ಆಗ್ತದೆ. R S S J D S ನ ಒಟ್ಟಿಗೆ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಮುಂದೆ
ಆರ್ ಎಸ್ ಎಸ್ ಅಂದ್ರೆ ಆರ್ ಎಸ್ ಎಸ್ ಅದಕ್ಕೆ ಒಪ್ಪಿಗೆ ಕೊಟ್ಟಿದೆ.
ಅದೇ ಅದೇ ಒಪ್ಪಿಗೆ.
ಇವರನ್ನ ಅಂದ್ರೆ ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನ ಸಂಧಾನಕ್ಕಾಗಿ ಕಳಿಸಿದೆ ಅಂತ.
ಈಗ ಬಿಜೆ ಬಿಜೆಪಿಯಲ್ಲಿ ಅದು ಕೂಡ ಸನ್ಮಾನ್ಯ ಪ್ರಹ್ಲಾದ ಜೋಶಿಯವರು ಅಧ್ಯಕ್ಷರಾದ ಮೇಲೆ ಸರ್ವವಿದಿತ ಆರ್ ಎಸ್ ಎಸ್ ನ ಒಪ್ಪಿಗೆ ಇಲ್ಲದೆ ಒಂದು ಕಡ್ಡಿ ಕೂಡ ಅಲುಗಾಡುವ ಹಾಗಿಲ್ಲ, ಇದಂತೂ ನಿಶ್ಚಿತ.
ಅಂದ್ರೆ ಬಿಜೆಪಿ.
ಹಾಗಾಗಿ ಜೆ ಡಿ ಎಸ್ ನ ಒಟ್ಟಿಗೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು ಅಂತಿದ್ರೆ ಆರ್ ಎಸ್ ಎಸ್ ಇದು ಪರೋಕ್ಷವಾದಂತ ಅಥವಾ ಪ್ರತ್ಯಕ್ಷವಾದಂತ ಒಪ್ಪಿಗೆ ಬೇಕೇ ಬೇಕು. R S S J D S ನ ಒಟ್ಟಿಗೆ ಕೈ ಜೋಡಿಸ್ತದೆ, ಮತ್ತೆ ದೇವೇಗೌಡರು ಅದಕ್ಕೆ ಒಪ್ತಾರೆ ಅಂತಾದ್ರೆ ಅದೊಂದು ದುರಂತ. ಇಬ್ರು ಒಟ್ಟಿಗೆ ಸೇರ್ಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ತೀರ್ಮಾನ ಮಾಡಿದಾಗ ಆಗತ್ತೆ. ನಾನು ಮತ್ತೆ ಯಡಿಯೂರಪ್ಪ ಬಹಿರಂಗವಾಗಿ ನಾವು ಅನೇಕ ಸಾರಿ ಹೇಳಿದ್ದೇವೆ, ಮತ್ತೆ ನಾವು ಇದುವರೆಗೆ ನಮ್ಮ ಸಾರ್ವಜನಿಕ ರಾಜಕೀಯ ಜೀವನದಲ್ಲಿ ನುಡಿದಂತೆ ನಡೆದಂತ ಒಂದು ಉದಾಹರಣೆ ಇದೆ. ನಾವೆಂದೂ ಮಾತಿಗೆ ತಪ್ಪಿಲ್ಲ. ಇನ್ನು ನಮ್ಮ ಈ ಜೀವಮಾನ ಕಾಲದಲ್ಲಿ ಯಾವುದೇ ಕಾರಣಕ್ಕೆ ಬಿಜೆಪಿಯ ಕಡೆಗೆ ಹೋಗುವ ಪ್ರಶ್ನೆ ಇಲ್ಲ. ನಮ್ಗೆ ಆಗುವುದಿಲ್ಲ ಅಂತಿದ್ರೆ ನಾವು ರಾಜಕೀಯ ಕ್ಷೇತ್ರದಿಂದ ನಿವೃತ್ತರಾಗ್ತೇವೆ. ಬಿಜೆಪಿಯ ಜೊತೆಗೆ ಮತ್ತೊಮ್ಮೆ ಯಾವುದೇ ರೀತಿಯ ಸಂಬಂಧ ಬೆಳೆಸೋದಾಗ್ಲಿ, ಬಿಜೆಪಿಯ ಜೊತೆಗೆ ಹೋಗೋದಾಗ್ಲಿ ಪ್ರಶ್ನೆ ಉದ್ಭವ ಆಗುವುದಿಲ್ಲ.
ಅಲ್ಲ, ನೀವು ಹೇಳಿದ್ರಿ.